ವೀಕ್ಷಕರೇ, ಎಲ್ಲರಿಗೂ ನಮಸ್ಕಾರಗಳು. Welcome to my channel. Big ಬಾಸ್ನಲ್ಲಿ task ಈಗಾಗಲೇ ಶುರುವಾಗಿದೆ, ಆದರೆ ಗೊಂದಲ ಹೆಚ್ಚೆಚ್ಚು ಆಗಿದೆ. ಗಿಲ್ಲಿ ನಟ ಈ ವಾರ ಕ್ಯಾಪ್ಟನ್ ಆಗಿರೋದ್ರಿಂದ ವೀಕ್ಷಕರೇ, ಕಾವ್ಯ ಅವರಿಗೆ ಟಾಸ್ಕ್ನಲ್ಲಿ ತುಂಬ ಸಪೋರ್ಟ್ ಮಾಡ್ತಿದ್ದಾರೆ. ಸ್ಪಂದನಗೆ ಈ ಟಾಸ್ಕ್ನಲ್ಲಿ ಮೋಸ ಮಾಡಿದ್ರೆ ಗಿಲ್ಲಿ ಎಂಬುದನ್ನು ಸೋಷಿಯಲ್ ಮೀಡಿಯಾದಲ್ಲಿ ತುಂಬ ಹರಿದಾಡ್ತಿದೆ. ವೀಕ್ಷಕರೇ, ಮಹಿಳೆಯರಿಗೆ ಟಾಸ್ಕ್ ಆಡಲು ಕೊಟ್ಟಿರ್ತಾರೆ. ಒಂದು ಡಬ್ಬದಲ್ಲಿ ನೀರನ್ನು ಅತಿ ಹೆಚ್ಚು ಯಾರು ತುಂಬಿಸುತ್ತಾರೋ ಅವರಿಗೆ ಮುಂದಿನ ಆಟದಲ್ಲಿ ಆಡಲು ಅವಕಾಶ ಇರುತ್ತದೆ ಎಂದು ಬಿಗ್ ಬಾಸ್ ಒಂದು ಟಾಸ್ಕ್ ಕೊಟ್ಟಿರ್ತಾರೆ. ಅದರಲ್ಲಿ ಲಾಸ್ಟ್ ಫೈನಲಿಸ್ಟ್ ಆಗಿ ಸ್ಪಂದನ, ಕಾವ್ಯ ಅವರು ಇರ್ತಾರೆ. ಅವರಿಬ್ಬರ ಡಬ್ಬದಲ್ಲಿ ಹೆಚ್ಚು ನೀರು ಇರುತ್ತದೆ. ಅದನ್ನು ಗಿಲ್ಲಿ ನಟ ಹಾಗೂ ಅಶ್ವಿನಿ ಮೇಡಮ್ ಅವರು ಉಸ್ತುವಾರಿ ಮಾಡ್ತಿರ್ತಾರೆ. ಗಿಲ್ಲಿ ನಟ ಅವರು ಹೋಗಿ ಅದನ್ನು ಚೆಕ್ ಮಾಡ್ತಿರ್ತಾರೆ. ಆದರೆ ಅದರಲ್ಲಿ ಸ್ಪಂದನ ಡಬ್ಬಿಯಲ್ಲಿ ತುಂಬ ನೀರಿರುತ್ತದೆ ಕಾವ್ಯಗಿಂತ ಹೋಲಿಸಿಕೊಂಡರೆ. ಆದರೆ ಗಿಲ್ಲಿ ಅವರು ಕಾವ್ಯದಲ್ಲೇ ಜಾಸ್ತಿ ಇದೆ ಎಂದು ಹೇಳ್ತಾರೆ. ಗಿಲ್ಲಿ ನಟ ಅವರು ಹೇಳಲು ಹೋದಾಗ ಅಶ್ವಿನಿ ಗೌಡ ಅವರು, ಸರ್ ಬನ್ನಿ ಸರ್, ಗೊತ್ತಾಗ್ತಿದೆ ಯಾವ್ದ್ರಲ್ಲಿ ಜಾಸ್ತಿ ಇದೆ ಅಂತ ಹೇಳ್ತಾರೆ. ಆವಾಗ ಧ್ರುವಂತ್ ಅವರು ಗಿಲ್ಲಿ ಅವರು ಚೆಕ್ ಮಾಡ್ತಿರುವಾಗ ನಮ್ಮೂರ ನ್ಯಾಯ ದೇವತೆ ಎಂಬ ಹಾಡನ್ನು ಹಾಡ್ತಾರೆ. ವೀಕ್ಷಕರೇ, ಗಿಲ್ಲಿಯವರು ಸ್ಪಂದನಗೆ ಮೋಸ ಮಾಡಿದ್ರ ಅನ್ನೋ ದೊಡ್ಡ ಗೊಂದಲ ಸೃಷ್ಟಿಯಾಗಿದೆ. ಇದರ ಬಗ್ಗೆ ನಿಮ್ಮ ಅನಿಸಿಕೆ ಏನು? ಫ್ರೆಂಡ್ಶಿಪ್ ಏನೇ ಇರಲಿ, ಆದರೆ ಕಾವ್ಯಗೆ ಸಪೋರ್ಟ್ ಮಾಡೋದು ಎಷ್ಟು ಸರಿ, ಕಡಿಮೆ ವಾಟರ್ ಇದ್ದರೂ ಕೂಡ? ಇದರ ಬಗ್ಗೆ ಸೋಷಿಯಲ್ ಮೀಡಿಯಾದಲ್ಲಿ ತುಂಬಾ ಸಿಕ್ಕಾಪಟ್ಟೆ ವೈರಲ್ ಆಗ್ತಿದೆ. ಗಿಲ್ಲಿ ನಟ ಅವರು ಇದರಲ್ಲೆಲ್ಲಾದರೂ ಮೈನಸ್ ಆಗ್ತಾರಾ ಈ ರೀತಿ ಕಾವ್ಯ ಅವರಿಗೆ ಸಪೋರ್ಟ್ ಮಾಡಲು ಹೋಗಿ ಎಂಬುವ ದೊಡ್ಡ ಪ್ರಶ್ನೆ ಹುಟ್ಟು ಹಾಕಿದೆ. ವೀಕ್ಷಕರೇ, ಇದರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನೆಂದು ತಪ್ಪದೇ ಕಮೆಂಟ್ ಮಾಡಿ. ಗಿಲ್ಲಿಯವರು ಮಾಡಿದ್ದು ಸರಿನಾ ಇಲ್ಲವ ತಪ್ಪ ಎಂಬುದನ್ನು ಕಮೆಂಟ್ ಮೂಲಕ ತಪ್ಪದೇ ಕಮೆಂಟ್ ಮಾಡಿ. ಆದರೆ ಆಲ್ಮೋಸ್ಟ್ ಪ್ರಕಾರ ಸ್ಪಂದನ ಡಬ್ಬಿಯಲ್ಲಿ ವಾಟರ್ ಜಾಸ್ತಿ ಇತ್ತು. ಇದರಲ್ಲಿ ಗಿಲ್ಲಿ ನಟ ಅವರು ಕಾವ್ಯ ವಿನ್ ಆಗಬೇಕು ಅಂತ ಈಗ ಮಾಡಿದ್ರ. ಸ್ಪಂದನ ವಾಟರ್ ಡಬ್ಬಿಯಲ್ಲಿ ವಾಟರ್ ಜಾಸ್ತಿ ಇದ್ರು. ಆಲ್ಮೋಸ್ಟ್ ಸ್ಪಂದನ ಈ ಗೇಮನ್ನು ವಿನ್ ಆಗಬೇಕು. ವೀಕ್ಷಕರೇ, ಇದರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನೆಂದು ತಪ್ಪದೆ ಕಮೆಂಟ್ ಮಾಡಿ ತಿಳಿಸಿ. ಎಲ್ಲರಿಗೂ ಧನ್ಯವಾದಗಳು ಸ್ನೇಹಿತರೆ.